ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ, ನಮಸ್ಕಾರ ಎಲ್ಲರಿಗೂ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕೂಡ ಒತ್ತಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಮುಂದಿನ ವೀಡಿಯೋಗಳ ಬಗ್ಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ನಾನು ಇಂಟರ್ನ್ಶಿಪ್ ಬಗ್ಗೆ ಮಾಡ್ತಾ ಇದ್ದೀನಿ. ಎರಡು ಇಂಟರ್ನ್ಶಿಪ್ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಒಂದು ಅಬ್ರಾಡಲ್ಲಿ, ಅಂದರೆ N T U Global Connect Fellowship Program twenty twenty five ಅನ್ನೋ ಒಂದು ಇಂಟರ್ನ್ಶಿಪ್ ಪ್ರೋಗ್ರಾಮ್ ಬಗ್ಗೆ. ಇದಕ್ಕೆ ಯಾರ್ಯಾರಂದರೆ ಸೈನ್ಸು, technology, ಇಂಜಿನಿಯರಿಂಗ್ ಮತ್ತು ಮ್ಯಾಥಮೆಟಿಕ್ಸ್ ಡೊಮೈನಲ್ಲಿ ಯಾರು ಓದ್ತಾ ಇದ್ದಾರೋ ಅವ್ರಿಗೆ ಯೂಸ್ಫುಲ್ ಆಗೋವಂಥ ಒಂದು ಇಂಟರ್ನ್ಶಿಪ್ ಅಥವಾ ಫೆಲೋಶಿಪ್ ಪ್ರೋಗ್ರಾಮು ಟೂ ಮಂತ್ಸ್ ಡ್ಯೂರೇಷನ್ದು ಜುಲೈ ಮತ್ತು ಆಗಸ್ಟಲ್ಲಿ ಇರುತ್ತೆ. ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಸ್ಟೈಫಂಡ್ ಅವರೇ ಕೊಡ್ತಾರೆ, five thousand Singapore dollars stipend ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಅಕಾಮಡೇಷನ್ ಕೂಡ ಕೊಡ್ತಾರೆ ಅವರು. ಸೊ ಅದ್ರ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಎರಡನೇದು ಬಂದು ನಮ್ಮ ಬೆಂಗಳೂರಲ್ಲೇ ಇರೋ ಅಂಥ you are Rao satellite centre ಅವರು ಮಾಡ್ತಾ ಇರೋವಂಥ ಒಂದು ಇಂಟರ್ನ್ಶಿಪ್ ಪ್ರೋಗ್ರಾಮು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. You are Rao satellite centre ಅವ್ರು ಮಾಡೋ ಅಂಥ ಇಂಟರ್ನ್ಶಿಪ್ಗೆ minimum criteria you should have sixty percent or uh, average or C G P A six point three two. There will be no stipend for that. But for the Singapore uh, N T U uh, Global Connect uh, Fellowship twenty twenty-five program, there will be an in, uh, stipend of five thousand S D D. Accommodation also will be provided. So ಈ ಎರಡು ಇಂಟರ್ನ್ಶಿಪ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ. First let me share the information about this Global Connect Fellowship twenty twenty five program. Uh, complete details for complete details I'll uh, share the link in the description. Please check that uh, for both the internships. Uh, how to apply, ಹೇಗೆ ನಾವು ಈ Global Connect twenty twenty five fellowship ಪ್ರೋಗ್ರಾಮ್ಗೆ apply ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡೋಣ ಬನ್ನಿ ಹೇಗೆ ಅಂತ, ಏನೇನು ಬೇಕು ಡೀಟೇಲ್ಸ್ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಬರ್ತೀನಿ. ಇದು ಬ ಇದರಿಂದ ಏನೇನು ಅಡ್ವಾಂಟೇಜಸ್ ಅಂದರೆ ನಿಮ್ಮ ಪ್ರೊಫೆಷ್ನಲ್ ಸ್ಕಿಲ್ಸು ಇಂಪ್ರೂವ್ ಆಗುತ್ತೆ ಒಂದು ನಿಮಗೆ, ಇನ್ನೊಂದು Networking ಬೆಳೆಯುತ್ತೆ ನಿಮಗೆ. ಹಾಗಾದ್ರೆ ಆಮೇಲೆ ನಿಮಗೆ ರಿಸರ್ಚ್ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಅದು ಕೂಡ ಹೆಲ್ಪ್ ಆಗುತ್ತೆ. ನೀವು ಏನಾದ್ರು ರಿಸರ್ಚ್ ಮಾಡಬೇಕು ಅಂತ ಇದ್ದರೆ ಈ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ರಿಸರ್ಚ್ನ ಕೂಡ ಕಂಟಿನ್ಯೂ ಮಾಡ್ಬೋದು. ಬರೀ ಬಿ ಇ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, even post graduate students can also apply for this. ಇವಾಗ twenty twenty five pass out ಆಗೋರು ಅಥವಾ ಟ್ವೆಂಟಿ ಟ್ವೆಂಟಿ ಸಿಕ್ಸ್ನಲ್ಲಿ ಪಾಸ್ಔಟ್ ಆಗೋ ಅಂಥ ಸ್ಟೂಡೆಂಟ್ಸು ಇದಕ್ಕೆ ಅಪ್ಲೈ ಮಾಡ್ಬೋದು. N T U Global Connect Fellowship twenty twenty five ಪ್ರೋಗ್ರಾಮ್ಗೆ. ಏನೇನು ಡಾಕ್ಯುಮೆಂಟ್ಸು, how to apply, ಏನೇನು ಬೇಕು ನಿಮ್ಮ ಹತ್ರ, ಏನೇನು ಇನ್ಫಾರ್ಮೇಷನ್ ಬೇಕು, ನೀವು ರೆಡಿಯಾಗಿ ಇಟ್ಕೋಬೇಕು ಅನ್ನೋದನ್ನು ನಾನು ಹೇಳ್ತೀನಿ, ಬನ್ನಿ. ಈ N T U Global Connect Fellowship twenty twenty five ಪ್ರೋಗ್ರಾಮ್ದು applications open ಆಗ್ತಾ ಇರೋದು ಫೆಬ್ರವರಿ ಫಸ್ಟ್ ಟ್ವೆಂಟಿ ಟ್ವೆಂಟಿ ಫೈವಿಂದ February twenty eighth twenty twenty five ತನಕ ಮಾತ್ರ. ಸೊ ಈ twenty eight duration twenty eight days ಡ್ಯೂರೇಷನಲ್ಲಿ you can apply for this internship. ಏನೇನು ಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ they have strictly mentioned that after twenty eighth February they are not going to accept any application forms. So if you are really interested, start collecting the information based on the information what I am going to give you. For more details, try to check their website and uh, try to apply uh, for that. ಇದಕ್ಕೆ ಏನೇನು ನೀವು ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದಾದರೆ, ಫಸ್ಟು ಏ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. First you have to you need your personal information. ಅಂದರೆ you should have your resume in which you have mentioned about all your projects, ಮತ್ತು ನಿಮ್ಮದು education ಕ್ವಾಲಿಫಿಕೇಷನು ಎಲ್ಲ ಒಂದು ರೆಸ್ಯೂಮ್ ಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮದು ಟ್ರಾನ್ಸ್ಕ್ರಿಪ್ಟ್ಸು, ಎವ್ರಿಥಿಂಗ್ ಇನ್ ಇಂಗ್ಲೀಷ್, ಆ ಟ್ರಾನ್ಸ್ಕ್ರಿಪ್ಟ್ಸು ಬೇಕಾಗತ್ತೆ ಇದಕ್ಕೆ ಅಪ್ಲೈ ಮಾಡೋಕ್ಕೆ. ಅದಲ್ಲದೆ ನಿಮಗೆ ಸಾಫ್ಟ್ ಕಾಪಿ ಆಫ್ ಫೋಟೋ ಬೇಕು. ಸಾಫ್ಟ್ ಕಾಪಿ ಆಫ್ ಫೋಟೋ ಮತ್ತು ಸಾಫ್ಟ್ ಕಾಪಿ ಆಫ್ ಪಾಸ್ಪೋರ್ಟು, ಇದೆರಡು ನಿಮಗೆ ಬೇಕಾಗತ್ತೆ. ಸೊ ಇವಾಗ ಹೇಳಿರೋ ಅಂಥ ಡಾಕ್ಯುಮೆಂಟ್ಸ್ ಜೊತೆಗೆ, ಅಂದರೆ ನಿಮ್ಮ ರೆಸ್ಯೂಮು, ನಿಮ್ಮದು ಟ್ರಾನ್ಸ್ಕ್ರಿಪ್ಟ್ಸು ಅಥವಾ ಮಾರ್ಕ್ಸ್ ಕಾರ್ಡು, ಪಾಸ್ಪೋರ್ಟ್ದು ಮತ್ತು ನಿಮ್ಮ ಫೋಟೋದು ಸಾಫ್ಟ್ ಕಾಪಿ, ಇದ್ರ ಜೊತೆಗೆ ಅಡಿಷ್ನಲ್ ಆಗಿ ಬೇಕಾಗಿರೋ ಅಂಥ ಇನ್ನೊಂದು ಡಾಕ್ಯುಮೆಂಟ್ ಅಥವಾ ಇನ್ನೊಂದು ಏನು ಅಂತಂದರೆ, ಟೂ ಟು ತ್ರೀ ಮಿನಿಟ್ಸು ನೀವು ಯಾಕೆ ಆ ಪ್ರೋಗ್ರಾಮ್ಗೆ ಜಾಯಿನ್ ಆಗೋಕ್ಕೆ ಇಂಟ್ರೆಸ್ಟ್ ಇದ್ದೀರಾ ಅನ್ನೋ ಒಂದು two to three minutes video, ಅದನ್ನು ಕೂಡ ನೀವು ಮಾಡಿ ಅದಕ್ಕೆ ಕಳಿಸ್ಬೇಕಾಗತ್ತೆ. ಇದು ಟ್ವೆಂಟಿ ಏಯ್ತ್ ಫೆಬ್ರವರಿ ಒಳಗಡೆನೆ ಮಾಡಬೇಕು. ಇವತ್ತಿಂದ ಪೋರ್ಟಲ್ ಓಪನ್ ಇದೆ. ಫೆಬ್ರವರಿ ಫಸ್ಟಿಂದ February twenty eighth twenty twenty five ತನಕ ಓಪನ್ ಇರುತ್ತೆ. ನಾನು ರಿಪೀಟ್ ಮಾಡ್ತಾ ಇದ್ದೀನಿ ನಿಮಗೆ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಪ್ಲೈ ಮಾಡೋದು ಹೇಗೆ ಅಂತ. ಫಸ್ಟು ನಿಮ್ಮ ಇಮೇಲ್ I D ಕೇಳತ್ತೆ. ನೀವು ಇದು Global Connect twenty twenty five ಅಂತ ಹಾಕಿದ ತಕ್ಷಣ ಎನ್ ಟಿ ಯುದು ಸಿಗತ್ತೆ, ಅಲ್ಲಿ ವೆಬ್ಸೈಟ್ ಲಿಂಕ್ ಸಿಗತ್ತೆ. ಅದಾದ ತಕ್ಷಣ ನಿಮಗೆ ನಿಮ್ಮದು ಇಮೇಲ್ I D ಕೇಳುತ್ತೆ. ಅದಾದಮೇಲೆ ನೀವು ಲಾಗಿನ್ ಆಗಿ all these details you are supposed to provide. So ಅದನ್ನು ಮಾಡಿ ನೀವು ಅಪ್ಲೈ ಮಾಡಿ. ಜುಲೈ, ಆಗಸ್ಟು ಆಲ್ಮೋಸ್ಟ್ ರಜಾ ಇರೋ ಟೈಮು ಅಥವಾ ನಿಮಗೆ ಎಕ್ಸಾಮ್ ಮುಗ್ದಿರೋ ಟೈಮ್ ಆಗಿದ್ದರೆ it will be very useful. ನಿಮಗೆ ಬಂದು ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಟ್ರೈ ಅಂತೂ ಮಾಡ್ಬೋದು. ಇದಕ್ಕೆ ನಿಮಗೆ ಜಿ ಆರ್ ಇ ಆಗಲಿ, ಟೋಫಿಲ್ ಆಗಲಿ, ಅದೆಲ್ಲ ಏನೂ ಕೇಳಲ್ಲ ಅವರು. ನಾನು ಹೇಳಿರೋ ಇಷ್ಟೇ ರಿಕ್ವೈರ್ಮೆಂಟ್ಸ್ ಅವ್ರಿಗೆ ಇರೋದು. ಅಕಾಡೆಮಿಕಲಿ ನೀವು ಸ್ಟ್ರಾಂಗ್ ಆಗಿದ್ದರೆ ಅದು it will add on more weightage. ಆಮೇಲೆ ಅಥವಾ ನೀವು ತುಂಬ ಹ್ಯಾಂಡ್ಸ್ ಆನ್ ಇದ್ದು ನಿಮಗೆ ಪ್ರಾಕ್ಟಿಕಲಿ ನೀವು ಮಾಡಿ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿ ಎಕ್ಸಿಕ್ಯೂಷನ್ ಮಾಡಿದರೆ ಅದು ಕೂಡ ತುಂಬ ಹೆಲ್ಪ್ ಆಗುತ್ತೆ.
ಅದಲ್ಲದೆ ಇವಾಗ ವೀಡಿಯೋಸ್ನ ಮಾಡಿ ನೀವು ನಿಮ್ಮ ರೆಸ್ಯೂಮಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಳಿ. ನೀವೇನಾದ್ರು ಪ್ರಾಜೆಕ್ಟ್ಸ್ ಮಾಡಿದರೆ ಒಂದು ಚಿಕ್ಕದಾಗಿ ವೆಬ್ಸೈಟೋ ಏನೋ ಒಂದು ಗೂಗಲ್ ಸೈಟೋ ಕ್ರಿಯೇಟ್ ಮಾಡಿ ಅದ್ರಲ್ಲಿ ನೀವು ಮಾಡಿರೋ ಪ್ರಾಜೆಕ್ಟ್ಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನು ಚಿಕ್ಕದಾಗಿ ವೀಡಿಯೋಗಳು ಮಾಡಿ ಅಪ್ಲೋಡ್ ಮಾಡಿದ್ರೆ ನೀವು ಆ ಲಿಂಕ್ನ ಶೇರ್ ಮಾಡ್ಬೋದು. ಎನಿ ಟೈಮ್ ಯಾರಿಗಾದರೂ ಇವು ಈ ಇಂಟರ್ನ್ಶಿಪ್ ಪ್ರೋಗ್ರಾಮ್ಗೆ ಅಂತಲೇ ಅಲ್ಲದೆ ಬೇರೆ ಯಾವುದಕ್ಕಾದ್ರೂ ಕೂಡ ಹೆಲ್ಪ್ ಆಗುತ್ತೆ ನೀವು ಮಾಡಿರೋ ಅಂಥ ಒಂದು ಪ್ರಾಜೆಕ್ಟ್ಸ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ. ಇವಾಗ ನೀವು ಮಾಡಿರ್ತೀರಾ, ಒಂದು ಆರು ತಿಂಗಳಾದಮೇಲೆ ನಿಮಗೆ ಅದ್ರ ಬಗ್ಗೆ ಸ್ವಲ್ಪ ಲಿಂಕ್ ಇಲ್ಲದೆ ನೀವು ಮರ್ತು ಹೋಗಿರ್ಬೋದು. ಬಟ್ ಆ ವಿಡಿಯೋಸ್ ಎಲ್ಲ ಇದ್ದರೆ ನೀವು ಅದನ್ನ ರೆಫರ್ ಮಾಡ್ತಾ ಇದ್ದಾಗ ನಿಮಗೆ ಈಸಿಯಾಗಿ ಹೇಳೋಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ನೀವು ಟಿಪ್ ಆಗಿ ತೊಗೋಬೋದು ಈ ಇಂಟರ್ನ್ಶಿಪ್ ಎಲ್ಲರೂ ಅಪ್ಲೈ ಮಾಡಬೇಕಾದ್ರೆ. Not only for internship, ನೀವೆಲ್ಲರೂ ಪ್ಲೇಸ್ಮೆಂಟ್ಸ್ಗೆ ಅಪ್ಲೈ ಮಾಡಬೇಕಂದ್ರೂ ನೀವು ಹೇಗೆ ಬೇರೆಯವ್ರಿಗಿಂತ ಡಿಫ್ರೆಂಟ್ ಆಗಿದ್ದೀರಾ ಅಂತ ತೋರಿಸ್ಕೊಳ್ಳೋಕ್ಕೆ ನೀವು you can just do this, try doing this. So ಇಷ್ಟು ಮಾಡಿ ಅಪ್ಲೈ ಮಾಡಿ. ಜೊತೆಗೆ ನಿಮ್ಮ ಫ್ಯಾಕಲ್ಟಿ ಯಾರ ಹತ್ರ ಆದರೂ ಇಂದ ಅಸೋಸಿಯೇಟ್ ಪ್ರೊಫೆಸರ್ಸ್ ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಥವಾ ಪ್ರೊಫೆಸರ್ಸ್ ಲೆವೆಲಲ್ಲೇ ನಿಮಗೆ ಗೊತ್ತಿದ್ದರೆ ನೀವು ಅವ್ರ ಮೂಲಕ ಒಂದು ರೆಕಮೆಂಡೇಷನ್ ಲೆಟರ್ನ ತಗೊಂಡು ಅದನ್ನು ಕೂಡ ಅಟ್ಯಾಚ್ ಮಾಡಿ. ಇನ್ನೊಂದು ಟಿಪ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಕಾಲೇಜಲ್ಲಿ ಅಥವಾ ನಿಮ್ಮದು ಯೂನಿವರ್ಸಿಟಿನಲ್ಲಿ ಯಾರಾದರೂ ಎನ್ ಟಿ ಯುನಲ್ಲಿ ನಿಮ್ಮ ಸೀನಿಯರ್ಸು ಓದ್ತಾ ಇದ್ದರೆ ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ, ಅಲ್ಲಿ ಯಾವುದಾದ್ರೂ ಪ್ರಾಜೆಕ್ಟ್ಸ್ ಏನು ನಡೀತಾ ಇದೆ, ನಿಮಗೆ ಹೇಗೆ ಅದನ್ನು ನೀವು ರಿಲೇಟ್ ಮಾಡ್ಕೋಬೋದು, ನೀವು ಅದ್ರ ಜೊತೆಗೆ ನೀವು ಅಲ್ಲಿ ಸೇರ್ಕೊಂಡು ಏನಾದರೂ ಮಾಡ್ಬೋದಾ ಅಂತ ತಿಳ್ಕೊಂಡು ಅವ್ರನ್ನ ಲಿಂಕ್ಡಿನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದ್ದರೆ ಅದು ಇನ್ನೂ ಒಳ್ಳೆಯದೇ. ನೀವು ಮೀಟ್ ಮಾಡಿ ಅವರನ್ನ ಅವರ ಜೊತೆಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಅವ್ರ ಹತ್ರನೂ ಟಿಪ್ಸ್ ತೊಗೊಂಡು ಹೇಗೆ ಅಪ್ಲೈ ಮಾಡಿದ್ದಾರೆ ಏನು ಅಂತ ನೀವು, ಅಥವಾ ಇನ್ನೂ ಒಂದು ಆಪ್ಷನು, ನೀವು ಪ್ರೊಫೆಸರ್ಸ್ದು ಎಲ್ಲ ಡೀಟೇಲ್ಸ್ನ ನೋಡ್ಕೊಳ್ಳಿ ವೆಬ್ಸೈಟಲ್ಲಿ, ಅವ್ರು ಏನು ಪ್ರಾಜೆಕ್ಟ್ ಮಾಡಿದ್ದಾರೆ ಹೇಗೆ ಅಂತ, ಅದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನಾದ್ರು ಮೇ ಮಾಡ್ಬೋದು ನೀವು ಅನ್ನೋದಿದ್ರೆ ಅದನ್ನು ಕೂಡ ನೀವು ನಿಮ್ಮ ಟೂ ಟು ತ್ರೀ ಮಿನಿಟ್ಸ್ ವೀಡಿಯೋನಲ್ಲಿ ಹೈಲೈಟ್ ಮಾಡಿಬಿಟ್ಟು ನೀವು ಅದನ್ನು ಅಪ್ಲೋಡ್ ಮಾಡಿದ್ರೆ chances will be very high. ಇದು ಗ್ಲೋಬಲ್ ಕನೆಕ್ಟ್ ಅಂದರೆ throughout the world students ಇದಕ್ಕೆ ಅಪ್ಲೈ ಮಾಡ್ತಾ ಇರ್ತಾರೆ. This is a top fifteenth in the world, top fifteenth university in the world. So ನೀವು ಬಂದು you can experience that networking ಆಗಿರ್ಬೋದು, ಅಥವಾ ಇಲ್ಲಿ ಸೆನೆ ಸೆಮಿನಾರ್ ಸಿಂಪೋಸಿಯಮ್ಸ್ಗೆ ನೀವು ಪಾರ್ಟಿಸಿಪೇಟ್ ಮಾಡುವಂಥದ್ದಾಗಿರ್ಬೋದು, ನಿಮ್ಮ ಪ್ರೊಫೆಷ್ನಲ್ ಸ್ಕಿಲ್ಸ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಎಲ್ಲದಕ್ಕೂ ನಿಮಗೆ ಈ ಒಂದು ಆಪರ್ಚುನಿಟಿ ಹೆಲ್ಪ್ ಆಗುತ್ತೆ. ನಿಮಗೆ ಈ ಇಂಟರ್ನ್ಶಿಪ್ಪು ಅಲ್ಲಿ ನಿಮಗೆ ಚಾನ್ಸ್ ಸಿಕ್ಕರೆ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಕೇಪಬಲ್ ಇದ್ದೀನಿ, ನಾನು ಮಾಡ್ಬೋದು ಅನ್ನೋ ಒಂದು ಪಾಸಿಟಿವ್ ಹೋಪ್ ಇಟ್ಕೊಂಡು ಟ್ರೈ ಮಾಡಿ. ಅಪ್ರೋಚ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನೀವೇನು ಇದಕ್ಕೆ ಜಾಸ್ತಿ ಖರ್ಚು ಮಾಡಬೇಕಾಗಿರೋದೇನಿಲ್ಲ. ನೀವು ಇಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ ಅಪ್ಲೋಡ್ ಮಾಡೋದು ಅಷ್ಟೇ ನಿಮ್ಮ ಕೆಲಸ. ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಟ್ರೈ ಮಾಡಿ.
ಇಷ್ಟು ಈ N T U Global Connect twenty twenty five fellowship program ಬಗ್ಗೆ ನಾನು ಕೊಡ್ತಾ ಇರೋವಂಥ ಇನ್ಫಾರ್ಮೇಷನು. ಇದ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ನೀವು ಆ ಲಿಂಕ್ ಮೂಲಕ ಅಪ್ಲೈ ಮಾಡ್ಬೋದು. ಬಟ್ ಅವರು ಸ್ಟ್ರಿಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ, ಇಪ್ಪತ್ತೆಂಟು ಫೆಬ್ರವರಿ ಆದಮೇಲೆ ಅವ್ರು ಯಾವ ಅಪ್ಲಿಕೇಶನ್ ಫಾರ್ಮ್ಸ್ನ ಅಕ್ಸೆಪ್ಟ್ ಮಾಡಲ್ಲ ಅಂತ. ಸೊ ನಿಮಗೆ ಒಂದು ತಿಂಗಳು ಟೈಮ್ ಇದೆ, ನೀಟಾಗಿ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಪ್ರೀ ವರ್ಕ್ ಏನೇನು ಮಾಡಬೇಕು, ನೀವು ನಿಮ್ಮ ಬಗ್ ನಿಮ್ಮ ನೀವು ಹೇಗೆ ಅದಕ್ಕೆ ಇಂಟ್ರೆಸ್ಟ್ ಇದ್ದೀರಾ ಅಂತ ವಿಡಿಯೋ ರೆಕಾರ್ಡ್ ಮಾಡಿ ಕಳಿಸ್ಬೇಕು ಅಂದರೆ ನೀವು ಏನೇನು ನಿಮ್ಮ ಇಂಟ್ರೆಸ್ಟ್ ಬಗ್ಗೆ ಎಲ್ಲ ಹೇಗೆ ನೀವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕು within two to three minutes ವೀಡಿಯೋದಲ್ಲಿ ಅನ್ನೋದನ್ನು ನೀವು ಪ್ರೀ ವರ್ಕ್ ಮಾಡ್ಕೊಳ್ಳಿ. ನಿಮ್ಮ ಕಾಂಟ್ಯಾಕ್ಟ್ಸ್ ಜೊತೆಗೆ ಅಥವಾ ನಿಮ್ಮ ಫ್ಯಾಕಲ್ಟಿ ಜೊತೆಗೆ, ನಿಮ್ಮ ಫ್ರೆಂಡ್ಸು, ಸೀನಿಯರ್ಸ್ ಜೊತೆಗೆ ಡಿಸ್ಕಸ್ ಮಾಡಿ ಮಾಡಿ ಒನ್ ಒನ್ ವೀಕ್ ತೊಗೊಳ್ಳಿ ಟೈಮು. ಅದಾದಮೇಲೆ ಅಪ್ಲಿಕೇಶನ್ ಫಾರ್ಮ್ ಪ್ರೊಸೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೇನಾದರೂ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾನು ನಿಮಗೆ ಟ್ರೈ ಮಾಡ್ತೀನಿ ಇನ್ಫಾರ್ಮೇಷನ್ ಕೊಡೋಕ್ಕೆ. ಇದು ಬಂದು N T U Global Connect twenty twenty five internship ಬಗ್ಗೆ ಆಯಿತು. ಇವಾಗ ಬರೋಣ ಬನ್ನಿ ನಮ್ಮ ಬೆಂಗಳೂರಿನಲ್ಲೇ ಇರುವಂಥ ಇನ್ನೊಂದು ಇಂಟರ್ನ್ಶಿಪ್ ಆಪರ್ಚುನಿಟಿ. ಅದು ನಿಮಗೆ ಏಪ್ರಿಲಿಂದ ಜೂನ್ ತನಕ ಮಾಡುವಂಥ ಇಂಟರ್ನ್ಶಿಪ್ಪು. ಇದು ಕೂಡ ಅದು ಬೇಸ್ಡ್ ಆನ್ your qualification. ಇವಾಗ ಅದೇ ಇದಕ್ಕೂ ಕೂಡ ಸೇಮ್, ನೀವು ಕಂಪ್ಲೀಟ್ ಮಾಡಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಆದರೆ ಕಂಪ್ಲೀಟ್ ಮಾಡಿ ವಿತಿನ್ ಸಿಕ್ಸ್ ಮಂತ್ಸ್ ಅಪ್ಲೈ ಮಾಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ ಇವರು. ಇದು ಇವಾಗ ಪಾಸ್ಔಟ್ ಆಗಿರ್ತೀರಲ್ಲ, twenty twenty four pass out ಆಗಿರೋರು ವಿತಿನ್ ಸಿಕ್ಸ್ ಮಂತ್ಸ್ ಅಪ್ಲೈ ಮಾಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಅದು ಒಂದು ಕಂಡೀಷನ್ ಇದೆ, ಪಾಸ್ಔಟ್ ಆಗಿರೋರ್ಗೆ ಹೇಳ್ತಾ ಇದ್ದೀನಿ ನಾನು. ಇಲ್ಲ ನಾನು ಪಾಸ್ಔಟ್ ಆಗಿಲ್ಲ, ಇನ್ನೂ ಥರ್ಡ್ ಇಯರ್ ಅಥವಾ ಫೈನಲ್ ಇಯರಲ್ಲಿ ಇದ್ದೀನಿ ಅಂತ ಹೇಳೋರಿಗೆ ಕೂಡ ನೀವು ಕೂಡ ಅಪ್ಲೈ ಮಾಡ್ಬೋದು. ಈವನ್ ಬರೀ ಬಿ ಇ ಬಿ ಟೆಕ್ ಅಲ್ಲದೆ B S C M S C ಅವರು ಅಪ್ಲೈ ಮಾಡ್ಬೋದು. ಇದು ಎಲ್ಲಿರೋದು ಅಂದರೆ U R Rao satellite centre ಇವ್ರು ಮಾಡ್ತಾ ಇರೋವಂಥ ಇಂಟರ್ನ್ಶಿಪ್ ಪ್ರೋಗ್ರಾಮ್. ಅದು based on your graduation level. ಇವಾಗ ನೀವು ಬಿ ಇ ಆಗಿದ್ರೆ ಅಥವಾ ಬ್ಯಾಚುಲರ್ಸ್ ಲೆವೆಲಲ್ಲಿದ್ದರೆ ನಲ್ವತ್ತೈದು ದಿನ ಇದೆ, ಅದು ಮಾಸ್ಟರ್ಸ್ ಲೆವೆಲಲ್ಲಿದ್ದರೆ ಸಿಕ್ಸ್ಟಿ ಡೇಸ್ ಇದೆ. ಆ ಥರ ಅದು ಅವ್ರವರು ಕ್ವಾಲಿಫಿಕೇಷನ್ ಬೇಸಿಸ್ ಮೇಲೆ ಅವರು ಇಂಟರ್ನ್ಶಿಪ್ ಡ್ಯೂರೇಷನ್ನ ಕೊಡ್ತಾ ಇದ್ದಾರೆ. Based on the availability of projects ಅಂತ ಹಾಕಿದ್ದಾರೆ. ಬಟ್ ನೀವು ಇದಕ್ಕೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಬಟ್ ಇದಕ್ಕೆ ಮಿನಿಮಮ್ ಕ್ರೈಟೀರಿಯಾ ಬಂದಿದೆ. ನಿಮಗೆ ಪರ್ಸೆಂಟೇಜ್ ಬಂದು ಆವ್ರೇಜ್ ನಿಮ್ಮದು ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಅಥವಾ ಸಿ ಜಿ ಪಿ ಎ ಮೂಲಕ ಹೇಳೋದಾದ್ರೆ six point three three two C G P A ಇದ್ದರೆ you are eligible for this. ಇದು ಮಾಡ್ತಾ ಇರೋದು U R Rao satellite centre ಇಲ್ಲಿಂದ. So U R Rao satellite centre link to ISRO ಆಗಿರೋದು ನಿಮಗೆ you will have that government certi certified ಇರೋದ್ರಿಂದ ನಿಮಗೆ ಅಕ್ಸೆಪ್ಟ್ ಮಾಡ್ತಾರೆ. ಇವಾಗ ಕೆಲವೊಂದು ಕಡೆ ಇಂಟರ್ನ್ಶಿಪ್ ಮಾಡಬೇಕು ಅಂದರೆ ನೀವು ಎಲ್ಲೆಲ್ಲೋ ಮಾಡ್ಕೊಂಡು ಬರೋ ಹಾಗಿಲ್ಲ, ಯಾಕಂದರೆ Paid Internship ಎಷ್ಟೊಂದಿದೆ ಅಲ್ವಾ, ಅದಕ್ಕೋಸ್ಕರ ಎಲ್ಲೂ ಎಲ್ಲೆಲ್ಲೋ ಮಾಡಿರೋದನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಕೆಲವೊಂದು ಯೂನಿವರ್ಸಿಟೀಸ್ನಲ್ಲಿ, ಕಾಲೇಜಸ್ನಲ್ಲಿ. ಬಟ್ ಇದು U R Rao satellite centre ಅವ್ರು ಮಾಡ್ತಾ ಇರೋದು. ಸೊ ಅವರು N E P twenty twenty ಪ್ರಕಾರ ಮಾಡ್ತಾ ಇರೋದ್ರಿಂದ ಇದು ಅಕ್ಸೆಪ್ಟ್ ಮಾಡ್ತಾರೆ. ಇದಕ್ಕೆ ನೀವು ಏನಿಲ್ಲ, ನಿಮ್ಮದು ಕಾಲೇಜಿಂದ ಒಂದು ಲೆಟರ್ನ ಸ ಕೊಡಬೇಕು, ನೋ ಅಬ್ಜೆಕ್ಷನ್ ಲೆಟರ್ ಥರ, ನಿಮಗೆ ಇಂಟ್ರೆಸ್ಟ್ ಇದೆ ಅನ್ನೋ ಥರ ಒಂದು ರೆಕಮೆಂಡೇಷನ್ ಲೆಟರ್ನ ಕಾಲೇಜ್ ಇಂದ ತೊಗೊಂಡು ಕೊಡಿ. ಅದ್ರ ಜೊತೆಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ನ ಅದ್ರ ಜೊ ಸಬ್ಮಿಟ್ ಮಾಡಿ. ಅವ್ರದ್ದು ಒಂದು ಮೇಲ್ I D ಇದೆ, ನಾನು ಇದಕ್ಕೂ ಕೂಡ ಲಿಂಕ್ನ ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಅವ್ರಿಗೆ ನೀವು ಮೇಲ್ ಮಾಡ್ಬೋದು ಅಥವಾ ಪೋಸ್ಟ್ ಮಾಡ್ಬೋದು. ಬಟ್ ಇದಿರೋದು ಏಪ್ರಿಲಿಂದ ಏಪ್ರಿಲ್ ಜೂನ್ ಡ್ಯೂರೇಷನಲ್ಲಿ ನಲ್ವತ್ತೈದು ದಿನದಿಂದ ನಿಮಗೆ ಸಿಕ್ಸ್ಟಿ ಡೇಸ್ ತನಕ ಎಕ್ಸ್ಟೆಂಡ್ ಮಾಡೋ ಥರ ಇರುತ್ತೆ. ಅದೇ ಹೇಳಿದ್ನಲ್ಲ ಈಗಾಗಲೇ, ಅದು ಡಿಪೆಂಡಿಂಗ್ ಆನ್ your qualification ಇರೋದ್ರಿಂದ first come first serve basis ಮೇಲೆ ಅವ್ರು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅಪ್ಲೈ ಮಾಡಿ. If you are having sixty percent plus, ಬೆಂಗಳೂರಿನಲ್ಲೇ ಇರೋದ್ರಿಂದ ನೀವು ಆರಾಮಾಗಿ ಮಾಡ್ಕೋಬೋದು. ಬಟ್ ಇದಕ್ಕೆ ಅವರಾಗೆ ನಿಮಗೇನು ಪೇ ಮಾಡಲ್ಲ ಸ್ಟೈಫಂಡ್ಗೆ, ಅವರಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನಿಮಗೆ ಒಂದು ಪ್ರಾಜೆಕ್ಟ್ ಥರ ಅವ್ರು ಕೊಡ್ತಾರೆ. You can also be a part of that project, ಕಲ್ತ್ಕೊಳ್ಬೋದು, ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಳ್ಳಿ. ಬೆಂಗಳೂರಲ್ಲೇ ಇರೋದ್ರಿಂದ ನಿಮ್ಗೇನು ಅಷ್ಟು ಎಕ್ಸ್ಪೆನ್ಸಸ್ ಇರಲ್ಲ. ಬೆಂಗಳೂರಲ್ಲಿ ಬೆಂಗಳೂರವರೇ ಆದರೆ ನೀವು ಅಲ್ಲೇ ಇದ್ಕೊಂಡು ಓಡಾಡಿಕೊಂಡು ಮಾಡ್ಕೊಳ್ಬೋದು. ಸೊ ಇದ್ರದ್ದು ಕೂಡ ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ಕಂಪ್ಲೀಟ್ ಡೀಟೇಲ್ಸ್ನ ಓದಿ ಅರ್ಥ ಮಾಡಿಕೊಂಡು ಆಮೇಲೆ ನೀವು ಅದಕ್ಕೆ ಅಪ್ಲೈ ಮಾಡಿ. ನಾನು ಹೋಗಿ ನೋಡ್ತಾ ನನಗೆ ಸಿಕ್ಕಿದಂಥ ಇನ್ಫಾರ್ಮೇಷನ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇನ್ ಡೀಟೇಲ್ ನೀವು ಕಂಪ್ಲೀಟಾಗಿ ಅವ್ರ ವೆಬ್ಸೈಟಲ್ಲಿ ಹೋಗಿ ಅರ್ಥ ಮಾಡಿಕೊಂಡು then you can apply for it. Okay, this is just for the purpose of sharing information ಅಷ್ಟೇ. I am not promoting any internships here. Uh, Like if you are interested, you can apply for it, because most of the students will be searching for uh, internships outside. So for them this will be uh, very much useful. Thinking that it is very much useful, I am uh, actually updating all this information. For those who are watching from other languages, uh, this is all about the uh, Global Connect Fellowship internship, uh, which will be, which is actually being uh, uh, sponsored. Like they are going to give us a stipend of five thousand uh, S T D and will be for a duration of uh, two months. Uh, this is from uh, N T U, Nanyang Technological University. So this is one internship which will be for uh, which will be in the month of July and August, and the other one uh, is in Bangalore itself, U R Rao uh, Satellite Center. Uh, that is also based on first come first serve. Uh, there, there, there won't be any stipend for that, but any of them uh, students from science background can apply for that internship. So based on your qualification, uh, the internship duration will be uh, decided from their uh, end. And uh, again, it is based on the project availability there. So try to make use of this opportunity. Uh, the, try to share this information uh, with all your friends and family members if they are interested and if they are into actively seeking for any internships uh, uh, in Bangalore or uh, abroad. This will be very useful information for them. Uh, in the future, I'll try to come out with uh, much more information like this, useful information like this.
So ಯಾರಿಗಾರು ಈ ಇನ್ಫಾರ್ಮೇಷನ್ನು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡ್ರೆ ಇದನ್ನ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಪ್ರತಿಯೊಬ್ಬರು ಮನೇಲೂ ಒಂದಲ್ಲ ಒಂದು ಸ್ಟೂಡೆಂಟ್ ಇರ್ತಾರೆ, ನಿಮ್ಮ ಸರೌಂಡಿಂಗಲ್ಲಿ ಇರ್ತಾರೆ. ಸೊ ಅವ್ರಿಗೆ ನಿಮ್ಮ ಮೂಲಕ ಒಂದು ಸಹಾಯ ಆಗಲಿ. ಅವ್ರು ಅಪ್ಲೈ ಮಾಡಿ ಅವ್ರಿಗೆ ಸಿಕ್ಕಿದ್ರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಅವ್ರಿಗೊಂದು ಎಕ್ಸ್ಪೋಜರ್ ಸಿಗತ್ತೆ. ಸೊ ಒಂದೊಂದು ಒಂದೊಂದು ಲರ್ನಿಂಗ್ ಸ್ಟೆಪ್ ನಮಗೆ. ಇದಕ್ಕೆ ನಾವು ಪ್ರಿಪೇರ್ ಆಗಿದ್ರೆ ನೆಕ್ಸ್ಟ್ ನಾವು ಇನ್ನೊಂದಕ್ಕೂ ಹಾಗೆ ಪ್ರಿಪೇರ್ ಆಗ್ಬೋದು. ಒಂದು ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗ್ತಾ ಹೋಗುತ್ತೆ. So let students explore more, learn more, interact more, and let them build their network, and it will be helpful for their future job opportunities or for the higher studies. So ಇಷ್ಟು ಹೇಳ್ತಾ ನಾನು ಈ ಇಂಟರ್ನ್ಶಿಪ್ ಇನ್ಫಾರ್ಮೇಷನ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ಟ್ರೈ ಮಾಡಿ. All the best for all. Thank you.
ಕೊಟ್ಟಿರುವಂಥ ಇಂಟರ್ನ್ಶಿಪ್ ಇನ್ಫಾರ್ಮೇಷನು ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಇದನ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಚಾನಲ್ಗೆ. Thank you, ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.